ಅವ್ರು ಯಾರಿಗೂ ಹುಲಿಗಳ ಬಗ್ಗೆ ಪ್ರಾಮಾಣಿಕತೆ ಇಲ್ಲ, ಆನೆ ಬಗ್ಗೆ ಪ್ರಾಮಾಣಿಕತೆ ಇಲ್ಲ. ಅವರ ಪ್ರಾಮಾಣಿಕತೆ ಇರತಕ್ಕಂಥದ್ದು ವಿದೇಶದ ದೇಣಿಗೆಯ ಬಗ್ಗೆ ಅವರ ಪ್ರಾಮಾಣಿಕತೆ ಇದೆ. ಆ ಕಾರಣಕ್ಕಾಗಿ ನಮ್ಮ ನೆಲವಾಸಿಗಳ ಮೇಲೆ ಅವರು ದಬ್ಬಾಳಿಕೆಯನ್ನು ಮಾಡ್ತಿದ್ದಾರೆ. ಇವರ ಬೇಜವಾಬ್ದಾರಿತನದಿಂದ ಸಮಸ್ಯೆಗಳು ಉಂಟಾಗಿದೆ. ಎಂತಹ ಬೇಜವಾಬ್ದಾರಿತನ ಅಂದ್ರೆ, ಬ್ರಿಟಿಷರ ಕಾಲದಿಂದಲೂ ಅಸ್ತಿತ್ವದಲ್ಲಿದ್ದಿರ್ತಕ್ಕಂಥ ರಸ್ತೆಯನ್ನೇ ಅರಣ್ಯ ಇಲಾಖೆಯ ವ್ಯಾಪ್ತಿಯ ವ್ಯಾಖ್ಯಾನಕ್ಕೆ ತಂದು ಸೆಕ್ಷನ್ ಫೋರ್ ಪ್ರಪೋಸ್ಡ್ ಮ್ಯಾಪ್ ಅಂತೇಳಿ ಒಂದು ಹೊಸ ಗೀಟನ್ನ ಕಚೇರಿಯಲ್ಲಿ ಕೂತು ಎಳೆದು ಬಿಟ್ಟಿದ್ದಾರೆ. ನೀವು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಆದಾಗ ನೀವು ಇಂತಹ ಸೂಕ್ಷ್ಮ ಸಂಗತಿಗಳನ್ನ ಗಮನಿಸದೆ ಹೋಗಿರ್ತಕ್ಕಂಥದ್ದು ಇವತ್ತು ಅರಣ್ಯ ಅಧಿಕಾರಿಗಳು ನಮ್ಮ ಮೇಲೆ ಗದಾಪ್ರಹಾರ ಮಾಡಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ಯಾವುದೋ ಅಡಿಕೆ ಗಿಡವೂ ಸೇರಿದಂತೆ ರೈತರು ಬೆಳೆದ ಒಂದು ಭೂಮಿಯನ್ನು, ಒಂದು ತುಂಡು ನೆಲವನ್ನು ನೀವು ಮುಟ್ಟಿದ್ರೆ ಸಂಸದರಾಗಿ ನಾನು ಜಿಲ್ಲಾಧಿಕಾರಿಯವರ ಕಚೇರಿ ಎದುರು ಧರಣಿ ಕೂತ್ಕೊಳ್ತೇನೆ.
ರಾಜ್ಯ ಸರ್ಕಾರದ ಅಕ್ರಮ ಒತ್ತುವರಿ ತೆರವನ್ನು ಖಂಡಿಸಿ ರೈತ ಸಂಘಟನೆಗಳು ಬುಧವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ ಬಂದ್ಗೆ ಕರೆ ನೀಡಿತು. ಈ ಬಂದ್ಗೆ ಕಳಸ ತಾಲೂಕಿನಾದ್ಯಂತ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ವರ್ತಕರು ಬಂದ್ಗೆ ಬೆಂಬಲ ಸೂಚಿಸಿದ್ದು, ರೈತರ ಹೋರಾಟಕ್ಕೆ ಸರ್ವ ಪಕ್ಷಗಳ ಸಾಥ್ ನೀಡಿದವು. ಕನ್ನಡ, ದಲಿತ ಸಂಘಟನೆ ಸೇರಿ ಬಹುತೇಕ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿತ್ತು. ಕಳಸ ತಾಲೂಕು ಒತ್ತುವರಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಕಾಫಿ ಬೆಳೆಗಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಬೆಳೆ ಹಾನಿ, ಪ್ರಾಣಹಾನಿಗೆ ಸೂಕ್ತ ಕಾನೂನು ಕ್ರಮ ಕಾಯ್ದೆ.
ಬದುಕಿಗಾಗಿ ಮಾಡಿರುವ ಎರಡು ಮೂರು ಎಕರೆ ಒತ್ತುವರಿಯೇ ಹೆಚ್ಚಾಗಿದೆ. ಒತ್ತುವರಿ ತೆರವು ಮಾಡಿದರೆ ಸಾವಿರಾರು ಕುಟುಂಬಗಳು ಬೀದಿಗೆ ಬರಲಿದೆ. ಕೂಡಲೇ ಅಕ್ರಮ ಒತ್ತುವರಿ ತೆರವನ್ನ ಕೈಬಿಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಈ ದಿವಸ ನಾವೊಂದು ಒಳ್ಳೆ ಸಭೆ ನಡೀತು. ನಾವು ಹದಿನೈದು ದಿವಸದಿಂದ ಈ ಬೆಳೆಗಾರರ ಸಂಘಟನೆ ಎಲ್ಲ ಪಕ್ಷಗಳ ಜೊತೆ ಸೇರಿಕೊಂಡು ನಾವೊಂದು ಸಂಘಟನೆ ಮಾಡಬೇಕು, ಒಂದು ಸಭೆ ಮಾಡಬೇಕು, ವಿಶೇಷ ಸಭೆ ಮಾಡಬೇಕು, ಈ ನಮ್ಮ ಏನು ಸಮಸ್ಯೆ ಇದೆ ಸಮಸ್ಯೆಯನ್ನು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ನಾವೆಲ್ಲ ಒಟ್ಟು ಸೇರಿ ಒಂದು ಸಮಾರಂಭ ಮಾಡಿದ್ದು, ಸಭೆ ನಡೆಸಬೇಕು ಅಂತ ಮಾಡಿದ್ದು. ಈಗ ಹದಿನೈದು ದಿವಸದ ಅದಕ್ಕಾಗಿ ನಾವು ಒದ್ದಾಡ್ತೀವಿ, ಎಲ್ಲ ಪಾರ್ಟಿಯವ್ರನ್ನು ಸೇರಿಸಿ ಎಲ್ಲ ಪಕ್ಷದವ್ರನ್ನು ಸೇರಿಸಿ ನಾವು ಒದ್ದಾಡ್ತಾ ಇದ್ದು, ಒದ್ದಾಟಿ ಇವತ್ತು ಒಳ್ಳೆ ಸಭೆ ನಡೀತು, ಒಳ್ಳೆ ಸಮಾರಂಭನೂ ನಡೀತು. ಆದಷ್ಟು ಜನ ಸುಮಾರು ಎರಡು ಸಾವಿರ ಎರಡು ಸಾವಿರದಿಂದ ಮೂರು ಸಾವಿರ ಜನ ಅಷ್ಟು ಜನ ಮೆರವಣಿಗೆಯಲ್ಲಿ ಬಂದು ಸಭೆಯನ್ನು ಯಶಸ್ವಿಗೊಳಿಸಿದರು.
ಒಂದು ಜಾತಿಯ, ಒಂದು ಗುಂಪಿನ, ಒಂದು ಧರ್ಮದ ಹೋರಾಟವಾಗದೆ ಒಂದು ಸಂವಿಧಾನಬದ್ಧ ವಿಚಾರಗಳಲ್ಲಿ ನಂಬಿಕೆಯನ್ನು ಇಟ್ಟು ನಾವು ಹೋರಾಟವನ್ನ ಕಟ್ಟಬೇಕಾಗ್ತದೆ. ಆದ್ರಿಂದ ನಿರ್ಣಯಗಳನ್ನು ಮಾಡಿದಾಗ ನಾವು ನೋಡದೆ ಎಲ್ಲ ಓದಿದ್ದು. ಇನ್ನೊಂದು ಗಟ್ಟಿಯಾಗಿ ಹೇಳೋಣ, ಮೊನ್ನೆ ವಯನಾಡಲ್ಲಿ ಭೂ ಕುಸಿತ ಆಯ್ತಲ್ಲ, ಆ ಭೂ ಕುಸಿತ ಆಗಿದ್ದಕ್ಕೆ ನೋಟಿಸ್ ಕೊಟ್ಟಿದ್ದು ಅಂದ್ರು. ಅದಲ್ಲ, ವಯನಾಡಲ್ಲಿ ಭೂ ಕುಸಿತ ಆಗಕ್ಕೆ ಒಂದೇ ದಿನ ಇಪ್ಪತ್ತ್ ಮೂರು ಇಂಚಿಗೂ ಹೆಚ್ಚು ಮಳೆ ಜಾಗತಿಕ ತಾಪಮಾನದ ಕಾರಣದಿಂದ ಸುರಿದಿರೋದ್ರಿಂದ ವಯನಾಡಲ್ಲಿ ಭೂ ಕುಸಿತ ಆಗಿದೆ. ಆದ್ರಿಂದ ಅಲ್ಲಿಯ ಭೂಕುಸಿತಕ್ಕೂ ಇಲ್ಲಿಯ ರೈತರ ನೆಲವಾಸಿಗಳ ವಿಚಾರಕ್ಕೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ಸಂದೇಶವನ್ನು ರವಾನಿಸೋಣ. ಭವಿಷ್ಯದಲ್ಲಿ ನಿಮ್ಮೆಲ್ಲರ ಜೊತೆ ಹೋರಾಟ ಮಾಡೋಣ, ಗಟ್ಟಿಯಾಗಿ ನಿಲ್ಲೋಣ.
ಇವತ್ತು ಮಲೆನಾಡು ಭಾಗದಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಮತ್ತು ಇತರ ಹಾಸನ ಜಿಲ್ಲೆ, ಈ ಮಲೆನಾಡು ಭಾಗ ಏನಿದೆ, ಈ ಮಲೆನಾಡು ಭಾಗದಲ್ಲಿ ಅರಣ್ಯ ಒಂದು ಇದ್ದೇ ಅಂತ ಆದ್ರೆ ಅದಕ್ಕೆ ಕಾರಣ ಅರಣ್ಯ ಇಲಾಖೆಯ ಅಧಿಕಾರಿಗಳಲ್ಲ, ಇಲ್ಲಿರ್ತಕ್ಕಂಥ ಸಾಗುವಳಿದಾರರು ಇರ್ತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ರೈತರು ಅರಣ್ಯವನ್ನ ಉಳಿಸ್ಲಿಕ್ಕೆ ಮಾಡ್ತಕ್ಕಂಥ ಪ್ರಯತ್ನ, ಬೆವರು ಸುರಿಸಿ ದುಡ್ಡು ಖರ್ಚು ಮಾಡಿ ಶ್ರಮ ಪಟ್ಟು ಏನು ಅರಣ್ಯವನ್ನ ಉಳಿಸುವಂತ, ಅರಣ್ಯವನ್ನ ಬೆಳೆಸುವಂತ ಕೆಲಸವನ್ನ ರೈತರು ಆಹಾರವನ್ನ ಉತ್ಪಾದನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ರೈತರು ಮಾಡ್ತಾರೆ. ಅದ್ರ ನೂರರಲ್ಲಿ ಒಂದಂಶ ಕೂಡ ಪ್ರಯತ್ನ ಅರಣ್ಯ ಇಲಾಖೆಯವರು ಮಾಡಲ್ಲ.
ಇನ್ನು ಬೆಳಗ್ಗೆ ಅಂಗಡಿಗಳು, ಶಾಲಾ ಕಾಲೇಜುಗಳು ಮುಚ್ಚಿದ್ದವು. ಸಂಜೆ ನಾಲ್ಕರ ನಂತರ ಅಂಗಡಿಗಳು ತೆರೆದವು. ಕಳಸೇಶ್ವರ ದೇವಸ್ಥಾನದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿಕರು ಭಾಗವಹಿಸಿದ್ರು. ಕಳಸ ಪಟ್ಟಣದಲ್ಲಿ ಬೃಹತ್ ಮೆರವಣಿಗೆ ಮಾಡಲಾಯಿತು. ತಾಲೂಕಿನಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲಕ್ಕೆ ಹೈಕೋರ್ಟ್ ಚೀಫ್ ಜಸ್ಟಿಸ್ ಭೇಟಿ ನೀಡಿದ್ದು, ಪ್ರತಿಭಟನಾ ಮಾರ್ಗದಲ್ಲಿ ನ್ಯಾಯಮೂರ್ತಿಗಳು ಸಾಗುವ ವೇಳೆ ನಮ್ಮ ನೋವು ನ್ಯಾಯಮೂರ್ತಿಗಳಿಗೂ ಗೊತ್ತಾಗಲಿ ಅಂತ ಹೋರಾಟಗಾರರು ಘೋಷಣೆ ಕೂಗಿದ್ರು. ಮಲೆನಾಡಿನ ಕಾಫಿ ತೋಟಗಳು ಅರಣ್ಯದ ಸ್ವರೂಪದಲ್ಲೇ ಇದೆ ಅಂತ ಸರ್ಕಾರದ ಗಮನಕ್ಕೆ ತರಲಾಗಿದೆ. ಸದ್ಯಕ್ಕೆ ಯಾವುದೇ ಭೂಮಿ ತೆರವು ಮಾಡದಂತೆ ಅರಣ್ಯ ಸಚಿವರಿಗೆ ಮುಖ್ಯಮಂತ್ರಿ ಸೂಚಿಸಿದ್ದಾರೆ. ರಾಜಕೀಯ ಪ್ರೇರಿತ ವದಂತಿಯನ್ನ ನಂಬಬಾರದು ಅಂತ ಶಾಸಕ ಟಿಡಿ ರಾಜೇಗೌಡ ಮನವಿ ಮಾಡಿದ್ರು. ಅರಣ್ಯ ಅಧಿಕಾರಿಗಳು ರೈತರ ಭೂಮಿ ತೆರವು ಮಾಡುವ ಯತ್ನ ಮಾಡಿದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ನಡೆಸ್ತೇವೆ ಅಂತ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಎಚ್ಚರಿಸಿದರು.
ಯಾವುದು ಕಾಡು ಯಾವುದು ಸೂಕ್ಷ್ಮ ಪ್ರದೇಶ ಅನ್ನೋದು ಮನವರಿಕೆ ಮಾಡಿಕೊಂಡು ರೈತರಿಗೆ ತೊಂದರೆ ಕೊಡದಿರುವಂತ ತೀರ್ಮಾನವನ್ನು ನೀವು ಮಾಡಿ ಅನ್ನುವಂಥ ಮಾತನ್ನು ಹೇಳಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಂದಿರುವಂತಹ ಗಾಡ್ಗಿಲ್ ವರದಿ, ಮಾಧವ್ ಗಾಡ್ಗಿಲ್ ವರದಿ, ಎರಡ್ ಸಾವಿರದ ಹದಿಮೂರರ ಏಪ್ರಿಲ್ ಬಂದಿರುವಂತಹ ಕಸ್ತೂರಿ ರಂಗನ ವರದಿ, ಅದು ಭಾರತ ದೇಶದ ಹಲವಾರು ಪಶ್ಚಿಮ ಘಟ್ಟದ ರಾಜ್ಯಗಳನ್ನು ತಿರುಗಿ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಭೂಮಿಯನ್ನು ಸೂಕ್ಷ್ಮ ಪ್ರದೇಶ ಅಂತ ಹೇಳಿದೆ. ಆ ಹೇಳುವಾಗಲೂ ಕೂಡ ಭಾರಿ ಭಾರಿ ದೊಡ್ಡಂತ ಜಲವಿದ್ಯುತ್ತನ್ನು ಮಾಡಬಾರದು ಅಂತ ಹೇಳಿದೆ ಹೊರತು ಐದು ಎಕರೆ ತೋಟ ಮಾಡಿರುವಂತ ಬಡವರ ಮನೆ ಮುಟ್ಟಿ ಅಂತ ಹೇಳಿಲ್ಲ. ಅದು ಹೇಳಿದ್ರೆ ಅದನ್ನ ವಿರೋಧ ಮಾಡು, ಹೇಳಿಲ್ಲ. ಹಾಗಾಗಿ ಸರ್ವೆಯ ಗೊಂದಲಗಳನ್ನು ಗಮನದಲ್ಲಿ ಇಟ್ಕೊಂಡು ನೀವು ಇದನ್ನು ತೀರ್ಮಾನ ಮಾಡಬೇಕು ಅನ್ನುವಂಥ ಮಾತನ್ನು ನಾವು ಹೇಳಿದ್ದೀವಿ. ನಾನು ಒಂದೇ ಮಾತನ್ನು ಕೊನೆಗೆ ಹೇಳೋನು, ತುಂಬಾ ಉದ್ದ ಮಾಡಬೇಕಾದಂತ ಅವಶ್ಯಕತೆಗಳಿಲ್ಲ. ನಾನು ಜಿಲ್ಲಾಧಿಕಾರಿಯವರಿಗೆ, ಅರಣ್ಯ ಇಲಾಖೆಯವರಿಗೆ ವೇದಿಕೆ ಮೂಲಕ ಸಂಸದನಾಗಿ ಆಗ್ರಹಪೂರ್ವಕವಾದಂತ ವಿನಂತಿಯನ್ನು ಮಾಡ್ತೇನೆ. ಇದು ನೀವು ವಿನಂತಿ ಅಂತ ತಿಳ್ಕೊಳ್ಳಿ, ಆಗ್ರಹ ಅಂತ ತಿಳ್ಕೊಳ್ಳಿ, ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ಶಬ್ದೋಚ್ಚಾರ ಯಾವ ರೀತಿ ಬೇಕಾದ್ರೂ ಇರ್ಬೋದು. ಇನ್ನು ಮುಂದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಇಂಚು ಭೂಮಿಯನ್ನ ರೈತರು ಮುಟ್ರೆ ನೀವು ಅಕೇಶಿಯ ಕಡೀರಿ, ನಮ್ಗೇನು ಸಂಬಂಧ ಇಲ್ಲ. ನೀವು ಮತ್ತೊಂದು ಯಾವ್ದು ನೀಲಗಿರಿ ಅದನ್ನ ಕಡೀರಿ, ನಮ್ಗೇನು ಸಮಸ್ಯೆ ಇಲ್ಲ. ಯಾವುದೋ ಅಡಿಕೆ ಗಿಡವೂ ಸೇರಿದಂತೆ ರೈತರ ಬೆಳೆದ ಒಂದು ಭೂಮಿಯನ್ನು, ಒಂದು ತುಂಡು ನೆಲವನ್ನು ನೀವು ಮುಟ್ಟಿದ್ರೆ ಸಂಸದರಾಗಿ ನಾನು ಜಿಲ್ಲಾಧಿಕಾರಿಯವರ ಕಚೇರಿ ಎದುರು ಧರಣಿ ಕೂತ್ಕೊಳ್ತೇನೆ. ಹೋಗುವಾಗ ಹಾಗೆ ಧರಣಿ ಕೂತ್ಕೊಳ್ಳುವಾಗ ಹಾಗೆ ಧರಣಿ ಕೂತ್ಕೊಳ್ಳುವಾಗ ಇಲ್ಲಿರುವಂತ ಎಲ್ಲ ಶಾಸಕರಲ್ಲೂ ವಿನಂತಿ ಮಾಡ್ತೇನೆ, ನಾನು ಮುಂದಿರ್ತೇನೆ, ನೀವು ಬನ್ನಿ ಅಂತ ಹೇಳ್ತೇನೆ. ಇದರಲ್ಲಿ ರಾಜಕೀಯ ಹೊರತಾದಂತ ಹೋರಾಟಗಳನ್ನ ನಾನೇ ಪ್ರಾರಂಭ ಮಾಡ್ತೇನೆ, ಯಾರಿಗೂ ಆತಂಕ ಬೇಡ. ಜಿಲ್ಲಾಧಿಕಾರಿಯವರ ಕಚೇರಿಗೆ ಈಗಲೇ ಹೋಗ್ತಾ ಇದ್ದೇನೆ ಯಾವುದೋ ಕಾರಣಕ್ಕೆ. ಅಲ್ಲಿ ಹೋಗುವಾಗ ಅವರಿಗೆ ಈ ಮಾತನ್ನು ಹೇಳ್ತೇನೆ. ಒಟ್ಟಾಗಿರ್ತೇವೆ, ಒಂದಾಗಿರ್ತೇವೆ, ಯಾವುದೇ ತೊಂದರೆ ಇಲ್ಲದೆ ಕಟ್ಟ ಕಡೆಯ ರೈತನ ಒಂದು ತುಂಡು ಭೂಮಿಯನ್ನು ಮುಟ್ಟಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಸ್ಪಷ್ಟ ಮಾತುಗಳನ್ನ ಈ ಮೂಲಕ ಹೇಳಿ ಅರಣ್ಯ ಇಲಾಖೆಯವರು ನೀವು ಗಮನಿಸಬೇಕು.
ಸೆಕ್ಷನ್ ಫೋರ್ ಪ್ರಪೋಸಲ್ ಮ್ಯಾಪ್ ಅನ್ನು ಮಾಡಬೇಕಾದಂತ ಸಂದರ್ಭದಲ್ಲಿ ಅರಣ್ಯಾಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಯಾರೇನು ಕಡಿಮೆ ಇಲ್ಲ, ಎಲ್ಲರದ್ದು ಜಂಟಿ ಸೈನ್ ಇದೆ ಅದರಲ್ಲಿ. ತಹಶೀಲ್ದಾರ್ ಆಫೀಸಿಗೆ ಹೋದ್ರೆ ತಹಶೀಲ್ದಾರ್ ಹೇಳೋರು ನಮ್ಮದಲ್ಲ ಸಮಸ್ಯೆ, ಅರಣ್ಯ ಇಲಾಖೆ ಅಲ್ಲ. ಇವರೆಲ್ಲರೂ ಸೇರಿ ಮೋಸವನ್ನು ಮಾಡಿದ್ದಾರೆ. ಇವರ ಬೇಜವಾಬ್ದಾರಿತನದಿಂದ ಸಮಸ್ಯೆಗಳು ಉಂಟಾಗಿದೆ. ಎಂತಹ ಬೇಜವಾಬ್ದಾರಿತನ ಅಂದ್ರೆ ಬ್ರಿಟಿಷರ ಕಾಲದಿಂದಲೂ ಅಸ್ತಿತ್ವದಲ್ಲಿದ್ದಿರ್ತಕ್ಕಂಥ ರಸ್ತೆಯನ್ನೇ ಅರಣ್ಯ ಇಲಾಖೆ ವ್ಯಾಪ್ತಿಯ ವ್ಯಾಖ್ಯಾನಕ್ಕೆ ತಂದು ಸೆಕ್ಷನ್ ಫೋರ್ ಪ್ರಪೋಸ್ಡ್ ಮ್ಯಾಪ್ ಅಂತೇಳಿ ಒಂದು ಹೊಸ ಗೀಟನ್ನ ಕಚೇರಿಯಲ್ಲಿ ಕೂತು ಎಳೆದು ಬಿಟ್ಟಿದ್ದಾರೆ. ಕೆಳಗೆ ಯಾರು ಸೈನ್ ಮಾಡಿದ್ದಾರೆ ಗೊತ್ತಾ? Concern R F O sign ಮಾಡಿದ್ದಾರೆ, ತಹಶೀಲ್ದಾರ್ ಸೈನ್ ಮಾಡಿದ್ದಾರೆ, Forest planning authority, survey planning authority ಅಂತಿದೆ, ಅವರು ಸೈನ್ ಮಾಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ಆ ರೀತಿಯಾದಂತ ಯಾವುದೇ ಪ್ರಕರಣವನ್ನು ಮಾಡುವಂತ ಮುಂಚೆ ನಮ್ಮ ಗ್ರಾಮ ಸಭೆಗಳಲ್ಲಿ ತಿಳಿಸ್ಬೇಕಿತ್ತು. ರಾಜೇಗೌಡರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ನಾನು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಮಾತುಗಳು ಹೊರಟು ಅಂತ ಅನ್ಸಿದ್ರೆ ದಯವಿಟ್ಟು ಕ್ಷಮಿಸಿ. ನೀವು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಆದಾಗ ನೀವು ಇಂತಹ ಸೂಕ್ಷ್ಮ ಸಂಗತಿಗಳನ್ನ ಗಮನಿಸದೆ ಹೋಗಿರ್ತಕ್ಕಂಥದ್ದು ಇವತ್ತು ಅರಣ್ಯ ಅಧಿಕಾರಿಗಳು ನಮ್ಮ ಮೇಲೆ ಗದಾ ಪ್ರಹಾರ ಮಾಡಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ನಮ್ ನಮ್ಗೇನು ನಮ್ಮ ಅದೃಷ್ಟ ಏನು ಅಂತ ಹೇಳಿದ್ರೆ, ಈಗ ಸರ್ಕಾರ ಇದೆ. ಸರ್ಕಾರದಲ್ಲಿ ನಮ್ಮ ಮಲೆನಾಡು ಭಾಗದ ಸುಮಾರು ಒಂದು ಮೂವತ್ತು ಜನ ಎಂ ಎಲ್ ಎಗಳಿದ್ದಾರೆ, ಎಲ್ಲ ಪಾರ್ಟಿ ಸೇರಿ ಎಂ ಎಲ್ ಸಿಗಳಿದ್ದಾರೆ, ರಾಜ್ಯಸಭೆ ಇದ್ದಾರೆ, ಲೋಕಸಭೆಯಲ್ಲಿದ್ದಾರೆ. ಈಗಾಗಲೇ ಕೋಟ ಶ್ರೀನಿವಾಸ ಪೂಜಾರರು ಹೇಳಿದರು, ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೀನಿ, ಯಾವುದೇ ಹೋರಾಟಕ್ಕೆ ನಾನು ಮುಂಚೂಣಿಯಾಗಿರ್ತೀನಿ ಅಂತೇಳಿ. ಅದರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಅದರಲ್ಲಿ ಐದು ಜನ ಮಿನಿಸ್ಟರ್ ಆಗಿದ್ದಾರೆ, ಸೆಂಟ್ರಲ್ ಮಿನಿಸ್ಟರ್. ಅದು ನಮ್ಮ ಭಾಗ್ಯ. ನಾವು ಇದನ್ನು ಏನಾದ್ರು ರಾಜ್ಯ ಸರ್ಕಾರದಿಂದ ಸೆಂಟ್ರಲ್ಗೆ ಇಟ್ಟಾಗ ಸೆಂಟ್ರಲ್ ಮಿನಿಸ್ಟರ್ಗಳನ್ನ ಒಪ್ಪಿಸಿ ಅವ್ರ ಜೊತೆ ಹೋಗಿ ಪ್ಲಾಂಟರ್ ಅಸೋಸಿಯೇಷನ್ ಇದನ್ನ ಜವಾಬ್ದಾರಿ ತಗೊಬೇಕು.
ಈ ದಿನ ನಾವು ಕಳಸ ತಾಲೂಕು ಮತ್ತು ಬಾಳೂರು ಹೋಬಳಿ ಕಾಫಿ ಬೆಳೆಗಾರರ ಸಂಘ ಮತ್ತು ಕಳಸ ತಾಲೂಕು ಒತ್ತುವರಿ ಹೋರಾಟ ಸಮಿತಿಯ ಒಂದು ಪ್ರತಿಭಟನೆ ಹಕ್ಕೊತ್ತಾಯದ ನಿರ್ಣಯವನ್ನು ಈ ಸಭೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆ ಏನಂದ್ರೆ, ಸರ್ಕಾರಿ ಜಮೀನು ಸಾಗುವಳಿ ಮಾಡುತ್ತಿರುವವರಿಗೆ ಅವಕಾಶ ಕಲ್ಪಿಸಿ ಹಕ್ಕುದಾರಿಕೆ ನೀಡಬೇಕು. ಕಸ್ತೂರಿ ರಂಗನ್ ವರದಿ ಮಲೆನಾಡಿಗೆ ಪೂರಕವಲ್ಲ, ಇದು ಅವೈಜ್ಞಾನಿಕವಾಗಿದ್ದು ಇದನ್ನು ಸಂಪೂರ್ಣವಾಗಿ ಕೈಬಿಡಬೇಕು.
ಪ್ರಾಕೃತಿಕವಾಗಿ ನೆಟ್ಟು ಬೆಳೆಸಿದ್ರೆ ನೂರು ಮರ ಬೆಳೆಸಿದ್ರೆ ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ತಾರೆ. ಎಷ್ಟಕ್ಕೆ ಒಂದು ಹೆಕ್ಟೇರ್ ಇದೆ. ಅದು ಇಲ್ದಲೇ ಇರುವಂತ ಮರ ಎಲ್ಲರೂ ಮಲ್ಲ, ಅದು ಇಲ್ದಲೇ ಇದ್ದ ಜಾಗ ಎಲ್ಲರಿಗೂ ಮಲೆನಾಡಲ್ಲಿ ಒಂದಾರು ಇದೆಯನ್ರಿ? ಯಾವ್ದಾದ್ರು ಅರಣ್ಯ ಅಧಿಕಾರಿಗಳಿದ್ರೆ ಹೇಳಿ, ಎಲ್ಲಾರು ಒಂದ್ ಎಕರೆ ಇದೆ ಆ ರೀತಿ. ಹಾಗಾದ್ರೆ ನಿಮ್ಮ ಲೆಕ್ಕದಲ್ಲಿ ಇಡೀ ಹೆಕ್ಟೇರ್ ಮಲೆನಾಡ ಫಾರೆಸ್ಟ್ ಅಂತ ಆಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.